ನಮಸ್ಕಾರ, Zee Kannada Newsಗೆ ಸ್ವಾಗತ. ನಾನು ವಿಶ್ವನಾಥ್ ಹರಿಹರ. ವಿಧಾನಸೌಧದಲ್ಲಿ pakistan zindabad ಘೋಷಣೆ ಕೂಗಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂವರು ಆರೋಪಿಗಳನ್ನ ಈಗ vidhansoudha ಠಾಣಾ ಪೊಲೀಸರು ಬಂಧಿಸಿದ್ದಾರೆ. vidhansoudha ಪೊಲೀಸರಿಂದ ಮೂವರು ಆರೋಪಿಗಳ ಬಂಧನವಾಗಿದೆ. FSL ವರದಿ ದೃಢವಾದ ಬಳಿಕ ಈ ಮೂವರು ಆರೋಪಿಗಳನ್ನ ಬಂಧನ ಮಾಡಲಾಗಿದೆ. ಇಲ್ತಾಜ್, ಮುನಾವರ್, ಮೊಹಮ್ಮದ್ ಶಫಿ ನಾಶಿಪುಡಿ ಬಂಧಿತ ಆರೋಪಿಗಳು. ಈ ಮೂವರನ್ನ ಈಗ ಪೊಲೀಸರು ಅಂದರ್ ಮಾಡಿರುವಂತದ್ದು. ವಿಧಾನಸೌಧದಲ್ಲೇ pakistan zindabad ಅಂತ ಕೂಗಿದ್ದಂತಹ ಆರೋಪಿಗಳ ಬಂಧನವಾಗಿದೆ. ರಾಷ್ಟ್ರ ಮಟ್ಟದಲ್ಲಿ ಸಂಚಲನವನ್ನ ಮೂಡಿಸಿತ್ತು ಈ ಒಂದು ಘೋಷಣೆ. ರಾಜ್ಯಸಭಾ ಚುನಾವಣೆಯ ಫಲಿತಾಂಶ ಬಂದಿರುತ್ತೆ. ಆವಾಗ ಈ ನಾಸೀರ್ ಹುಸೇನ್ ಏನಿದ್ದಾರೆ, ಕಾಂಗ್ರೆಸ್ ಅಭ್ಯರ್ಥಿ ಗೆದ್ದಿರ್ತಾರೆ. ಇದೇ ಸಂದರ್ಭದಲ್ಲಿ pakistan zindabad ಅನ್ನೋ ಒಂದು ಕೂಗನ್ನು ಕೂಡ ಹಾಕಿದ್ರು. ಸದ್ಯಕ್ಕೆ ಈ ಆರೋಪಿಗಳೇನಿದ್ದಾರೆ ಇವರನ್ನ ಬಂಧಿಸಲಾಗಿದೆ. ಇಲ್ತಾಜ್ ಏನಿದ್ದಾನೆ ಈತ ದೆಹಲಿ ಮೂಲದವನು. ಮುನಾವರ್ ಏನಿದ್ದಾನೆ ಈತ ಬೆಂಗಳೂರಿನ RT ನಗರದವನು. ಮೊಹಮ್ಮದ್ ಶಫಿ ಏನಿದ್ದಾನೆ, ಈ ಮೊಹಮ್ಮದ್ ಶಫಿ ನಾಶಿಪುಡಿ ಬ್ಯಾಡಗಿ ಮೂಲದವನು, ಹಾವೇರಿ ಜಿಲ್ಲೆಯ ಬ್ಯಾಡಗಿ ಮೂಲದವನು ಇವನು. ಈ ದೇಶದ್ರೋಹಿಗಳೇನಿದ್ದಾರೆ ಈಗ ಇವರನ್ನ ಬಂಧನ ಮಾಡಲಾಗಿರುವಂಥದ್ದು. ದೇಶದ್ರೋಹಿಗಳು ಈ ಮೂವರು, ಇಲ್ತಾಜ್, ಮುನಾವರ್, ಮೊಹಮ್ಮದ್ ಶಫಿ ನಾಶಿಪುಡಿಯನ್ನ ಈಗ ಬಂಧನ ಮಾಡಲಾಗಿರುವಂಥದ್ದು. ಸ್ವತಃ ಕೇಂದ್ರ ವಿಭಾಗದ DCP ಮಾಹಿತಿಯನ್ನು ಕೊಟ್ಟಿದ್ದಾರೆ. FSL ವರದಿ, ಸಾಕ್ಷ್ಯಗಳು, ಅನೇಕ ಹೇಳಿಕೆಗಳ ಮುಖಾಂತರವಾಗಿ ಇವರನ್ನ ಬಂಧನ ಮಾಡಲಾಗಿದೆ. ಕಾನೂನು ಕ್ರಮವನ್ನ ತೆಗೆದುಕೊಳ್ಳಲಾಗುತ್ತೆ ಈ ಆರೋಪಿಗಳ ವಿರುದ್ಧವಾಗಿ. ಶಕ್ತಿ ಸೌಧದಲ್ಲಿ pakistan zindabad ಅಂತ ಕೂಗ್ತಾರೆ ಅಂದ್ರೆ ಇವರನ್ನ ದೇಶದ್ರೋಹಿಗಳು ಅನ್ಲೇಬೇಕು. ಯಾರು ಶತ್ರು ರಾಷ್ಟ್ರದ ವಿರುದ್ಧವಾಗಿ ಪರವಾಗಿ ಘೋಷಣೆಯನ್ನು ಕೂಗ್ತಾರಲ್ಲ, ಶತ್ರು ರಾಷ್ಟ್ರದ ಪರವಾಗಿ ಘೋಷಣೆಯನ್ನು ಕೂಗ್ತಾರಲ್ಲ, ಅವರು ದೇಶದ್ರೋಹಿಗಳು. ಇನ್ನು ಈ ದೆಹಲಿ ಮೂಲದ ಇಲ್ತಾಜ್, RT ನಗರದ ಮುನಾವರ್ ಹಾಗೂ ಬ್ಯಾಡಗಿಯ ಮೊಹಮ್ಮದ್ ಶಫಿ ನಾಶಿಪುಡಿ ಅರೆಸ್ಟ್ ಆಗಿದ್ದಾರೆ. ಮೂವರು ಆರೋಪಿಗಳನ್ನ ಈಗ ಬೌರಿಂಗ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾರೆ. ಇದೊಂದು ಪ್ರೊಸೀಜರ್. ಇದು ಯಾವುದೇ ಆರೋಪಿಗಳನ್ನ ಬಂಧನ ಮಾಡುವಂತಹ ಸಂದರ್ಭದಲ್ಲಿ ಬಂಧನ ಮಾಡಾದ್ಮೇಲೆ ಅವರ ಒಂದು ವೈದ್ಯಕೀಯ ತಪಾಸಣೆಯನ್ನ ಮಾಡಬೇಕಾಗತ್ತೆ. ವೈದ್ಯಕೀಯ ತಪಾಸಣೆಯ ನಂತರ ಮೂವರು ಆರೋಪಿಗಳನ್ನ ಮತ್ತೆ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸ್ತಾರೆ. ಈಗ ಆರೋಪಿಗಳ ಬಂಧನದ ಬಗ್ಗೆ ಪತ್ರಿಕಾ ಪ್ರಕಟಣೆಯನ್ನ ಬಿಡುಗಡೆ ಮಾಡಲಾಗಿದೆ. ಕೇಂದ್ರ ವಿಭಾಗದ ಪೊಲೀಸರಿಂದ ಅರೆಸ್ಟ್ ಆಗಿದ್ದಾರೆ ಅನ್ನೋ ಒಂದು ಪತ್ರಿಕಾ ಪ್ರಕಟಣೆ ಇದು. ಮೂವರು ಆರೋಪಿಗಳ ಬಂಧನವನ್ನ ಖಚಿತಪಡಿಸಿದ್ದಾರೆ ಪೊಲೀಸರು. FSL ವರದಿ, ಸಾಂದರ್ಭಿಕ ಸಾಕ್ಷ್ಯಗಳು, ಆರೋಪಿಗಳ ಹೇಳಿಕೆ, ತನಿಖೆ ವೇಳೆ ಸಿಕ್ಕಂತಹ ಸಾಕ್ಷ್ಯಗಳ ಹಿನ್ನೆಲೆಯಲ್ಲಿ ಮೂವರನ್ನ ಬಂಧನ ಮಾಡಲಾಗಿದೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ, ಈ ಪರಮ ಪಾಪಿಗಳು ಅಂತ ಹೇಳ್ಬೇಕು ಇವರನ್ನ. ಸದ್ಯಕ್ಕೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇದ್ದಾರೆ. ಹೌದಾ, ಅರೆಸ್ಟ್ ಆಗಿದ್ದಾರಾ ಅಂತ ಗೃಹ ಸಚಿವರು ಮಾಧ್ಯಮದ ಪ್ರಶ್ನೆಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿರುವಂಥದ್ದು. ನೋಡಿ, ಮಾಧ್ಯಮದವರ ಪ್ರಶ್ನೆಗೆ ಈ ರೀತಿಯಾದಂತಹ ಉತ್ತರವನ್ನ ಗೃಹ ಸಚಿವರು ಕೊಟ್ಟಿರುವಂಥದ್ದು. ಮಾಧ್ಯಮದವರಿಗೆ ಪ್ರಶ್ನೆ ಮಾಡ್ತಾರೆ, ಸ್ವತಃ ಪೊಲೀಸರೇ ಕನ್ಫರ್ಮೇಶನ್ ಕೊಟ್ಟಿದ್ದಾರೆ, ಸ್ವಾಮಿ ನಿಮ್ಮ ಪೊಲೀಸರೇ ಬಂಧಿಸಿರುವಂಥದ್ದು, ನಿಮ್ಮ ರಾಜ್ಯಸಭಾ ಸದಸ್ಯರು ಗೆದ್ದಂತಹ ಸಂದರ್ಭದಲ್ಲಿ ಅದು ವಿಧಾನಸೌಧದಲ್ಲಿ, ಶಕ್ತಿ ಸೌಧದಲ್ಲಿ ದೇವಸ್ಥಾನ ಅಂತ ಪೂಜೆ ಮಾಡ್ತಾರೆ ಎಲ್ಲರೂ ವಿಧಾನಸೌಧವನ್ನ. ಅಂಥದ್ರಲ್ಲಿ pakistan zindabad ಅಂತ ಕೂಗಿದವರನ್ನ ಬಂಧನ ಮಾಡಿದಂತಹ ಸಂದರ್ಭದಲ್ಲಿ ನೀವಿನ್ನೂ ಪ್ರಶ್ನೆ ಮಾಡ್ತಾ ಇದ್ದೀರಾ, ಈ ಬಗ್ಗೆ ನನಗೆ ಮಾಹಿತಿನೇ ಇಲ್ಲ ಅಂತ. FSL ವರದಿ ಬಂದ ಮೇಲೆ ಮಾತನಾಡ್ತೀನಿ ಅಂತ ಹೇಳಿದ್ರಲ್ಲ, ಈಗ ಉತ್ತರ ಕೊಡಿ ಸ್ವಾಮಿ. ಸ್ಪಷ್ಟವಾಗಿ ಗೊತ್ತಾಗ್ತದೆ, FSL ವರದಿಯ ಆಧಾರದ ಮೇಲೇನೆ ಇವರನ್ನ ಬಂಧನ ಮಾಡಲಾಗಿರುವಂಥದ್ದು. ಪೊಲೀಸರಿಗೆ ಫುಲ್ ಫ್ರೀಡಮ್ ಕೊಟ್ಟಿದ್ದೇವೆ, ಕೆಲಸ ಮಾಡ್ತಿರ್ತಾರೆ, ಎಲ್ಲಾದರೂ 2 ಗಂಟೆ ತಪ್ಪಿಸ್ಕೊಂಡು ಹೋಗಿದ್ನ ಅಂತ ಮರುಪ್ರಶ್ನೆಯನ್ನು ಮಾಡಿದ್ದಾರೆ. ನಮ್ಮ ಇಲಾಖೆಯವರಿಗೆ ಸಂಪೂರ್ಣ ಸ್ವಾತಂತ್ರ್ಯ ನೀಡಿದ್ದೇವೆ, ಅವರು ತನಿಖೆ ಮಾಡ್ತಾ ಇದ್ರು, ಅರೆಸ್ಟ್ ಮಾಡಿರ್ಬೋದು ಅನ್ನೋ ಒಂದು ಉತ್ತರವನ್ನು ಕೊಡ್ತಾರೆ. ಗೃಹ ಸಚಿವರಿಗೆ ಗೊತ್ತಿಲ್ಲದೇನೆ ಇಷ್ಟೆಲ್ಲ ಪ್ರೊಸೀಜರ್ ಆಗುತ್ತಾ? ಅದರಲ್ಲೂ ಕೂಡ ಪೊಲೀಸರೇ ಕನ್ಫರ್ಮೇಷನ್ ಕೊಡ್ತಾ ಇರುವಂಥದ್ದು. ತುಮಕೂರಿನಲ್ಲಿ ಈ ರೀತಿಯಾದಂತಹ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ನಿನ್ನೆನೂ ಕೂಡ ಮಧ್ಯಾಹ್ನನೂ ಕೂಡ ಒಂದು ಮಾತನ್ನು ಹೇಳಿದ್ರಿ, ಖಾಸಗಿ FSL ವರದಿ ಒಂದು ಬಂದಿರುತ್ತೆ, ಅದರಲ್ಲಿ ಪಕ್ಕಾ ಇರುತ್ತೆ, ನಾಸಿರ್ ಸಾಬ್ ಜಿಂದಾಬಾದ್ ಮತ್ತು pakistan zindabad ಎರಡನ್ನೂ ಕೂಗಿದ್ದಾರೆ ಅಂತ. ಆದರೆ ನೀವು ಆ ಒಂದು ವರದಿಯನ್ನು ನೀವು ಅಲ್ಲಗಳೆದಿದ್ರಿ ನಿಮ್ಮ ಸರ್ಕಾರದ ವತಿಯಿಂದ. ಈಗ ವರದಿ ಬಂದಿದೆ, ನಿಮ್ಮ ಪೊಲೀಸರೇ ಬಂಧನ ಮಾಡಿದ್ದಾರೆ ಆರೋಪಿಗಳನ್ನ. ಇನ್ನು ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್, ದೂರವಾಣಿ ಲೈವ್ ಸಂಪರ್ಕದಲ್ಲಿದ್ದಾರೆ ಡೆಸ್ಕ್ನಿಂದ.
ಜನಾರ್ದನ್ ಹೆಬ್ಬಾರ್, ನೋಡ್ತಾ ಇದ್ದೀವಿ, ಅವತ್ತು pakistan zindabad ಅಂತಹ ಕೂಗಿದಂತಹ ಸಂದರ್ಭದಲ್ಲಿ ನಮ್ಮ ಪ್ರತಿನಿಧಿ Zee Kannada News ಪ್ರತಿನಿಧಿ ರಾಚಪ್ಪಾಜಿ ಸುತ್ತೂರವರು ಹೋಗಿ ಪ್ರಶ್ನೆ ಕೇಳಿದಂತಹ ಸಂದರ್ಭದಲ್ಲಿ ಇದೇ ವ್ಯಕ್ತಿ ಹೋಗಯ್ಯ ಹೋಗು ಹೋಗಯ್ಯ ಹೋಗು ಅನ್ನೋ ಒಂದು ಮಾತುಗಳನ್ನು ಕೂಡ ಆಡಿದರು. ಬೇಕಾಬಿಟ್ಟಿಯಾಗಿ ಉತ್ತರವನ್ನು ಕೊಟ್ಟಿದ್ರು. ಕಾಂಗ್ರೆಸ್ನ ಅನೇಕ ನಾಯಕರು ವರದಿ ಬಂದ್ಮೇಲೆ ಮಾತನಾಡ್ತೀವಿ, ವರದಿ ಬಂದ್ಮೇಲೆ ಮಾತನಾಡ್ತೀವಿ ಅಂತ ಕೂಡ ಹೇಳಿದ್ರು. ಈಗ ಸದ್ಯಕ್ಕೆ FSL ವರದಿ ಬಂದಿದೆ, ಮೂವರನ್ನ ಬಂಧನ ಮಾಡಿದ್ದಾರೆ. ಈಗ ಕಾಂಗ್ರೆಸ್ ಸರ್ಕಾರ ಏನಂತ ಉತ್ತರ ಕೊಡಬೇಕು? ಕಾಂಗ್ರೆಸ್ ಸರ್ಕಾರಕ್ಕೆ ಇದರಿಂದ ಆಗುವಂತಹ ಡ್ಯಾಮೇಜ್ಗಳೇನು ಹೇಳಿ ಜನಾರ್ದನ್.
ವಿಶ್ವನಾಥ್, ನೀವು ಹೇಳಿದಾಗೆ ಈ ಒಂದು ಘಟನೆ ನಡೆದ ನಂತರದಲ್ಲಿ ಸರ್ಕಾರದ ಬಹುತೇಕ ಎಲ್ಲ ಸಚಿವರುಗಳು ಈ ವಿಚಾರವಾಗಿ ತಮ್ಮ ತಮ್ಮ ಇಷ್ಟ ಬಂದ ಹಾಗೆ ಮಾತಾಡ್ತಾ ಇದ್ರು. ಆದರೆ ಮುಖ್ಯಮಂತ್ರಿಗಳು ಒಬ್ಬರು ಮಾತ್ರ ಈ ವಿಚಾರದಲ್ಲಿ ಸದನದ ಒಳಗೆ ಆಗಲಿ ಹೊರಗಡೆ ಆಗಲಿ ಬಾಯ್ತಪ್ಪಿಯೂ ಸಹಿತ ಏನೇನಾದರೂ ಹೇಳಿಕೆ ಕೊಡುವಂಥ ಪ್ರಯತ್ನವನ್ನು ಮಾಡಿಲ್ಲ. ಅವರು ಭಾಳ ಎಚ್ಚರಿಕೆ ಹೆಜ್ಜೆಯನ್ನು ಇಟ್ಟು ಮಾತಾಡಿದರು. ಆದರೆ DCM ಆಗಿರ್ಬೋದು, ಗೃಹ ಸಚಿವರಾಗಿರ್ಬೋದು, ಪ್ರಿಯಾಂಕ ಖರ್ಗೆ ಇರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಇರ್ಬೋದು, ಬಹುತೇಕ ಸಚಿವರೆಲ್ಲರೂ ಕೂಡ ಮಾತಾಡ್ತಾ ಇದ್ದಿದ್ದು ಇದೊಂದು ಫೇಕ್ ಆಡಿಯೋ, ಫೇಕ್ ವಿಡಿಯೋ, ಇದರಲ್ಲಿ ಯಾವುದೇ ರೀತಿಯ ಹುರುಳಿಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ಅಂತ ಹೇಳ್ತಾ ಇದ್ರು, ಹತ್ತತ್ತು ಬಾರಿ ಕೇಳಿಸ್ಕೊಂಡಿದ್ದೀನಿ ನಾನು ಅಂತೇಳಿ. ಏನು ಕೇಳಿಸ್ಕೊಂಡಿದ್ರು ಹಾಗಿದ್ರು ಅವರು? ಯಾವ ವಿಡಿಯೋ ಪ್ಲೇ ಮಾಡ್ಕೊಂಡು ಕೇಳಿಸ್ಕೊಂಡಿದ್ರು? FSL report ಇಷ್ಟು ಸ್ಪಷ್ಟವಾಗಿ ಬಂದಿದೆ. ಅಲ್ಲಿದ್ದಂಥ ಮಾಧ್ಯಮ ಪ್ರತಿನಿಧಿಗಳು ಎಲ್ಲರೂ ಕೂಡ ಕೇಳಿಸ್ಕೊಂಡಿದ್ರು. ಮತ್ತೆ ಮತ್ತೆ ಅದನ್ನು ಕೇಳಿಸ್ಕೊಂಡು ನಂತರದಲ್ಲೇ ಮಾಧ್ಯಮದಲ್ಲಿ ಪ್ರಸಾರ ಮಾಡಿದರು. ಆದಾಗ್ಯೂ ಸಹಿತ ಎಲ್ಲೋ ಒಂದು ಕಡೆಯಲ್ಲಿ ಸ್ವಲ್ಪ ಡೌಟ್ ಇದೆ, ಅದನ್ನು ಪರಿಶೀಲಿಸಬೇಕು ಅನ್ನೋದು ಮಾತನ್ನು ಕೂಡ ಇವರು ಹೇಳಲಿಕ್ಕೆ ಸಾಧ್ಯ ಆಗಿಲ್ಲ. ಹಾಗಿದ್ರೆ ಇವರು ಯಾವ ಯಾವ ರೀತಿಯಲ್ಲಿ ಆಡಿಯೋವನ್ನು ಕೇಳಿಸ್ಕೊಳ್ತಾ ಇದ್ರು ಅಂತ ಅಷ್ಟು ನಿರರ್ಗಳವಾಗಿ ಮಾತಾಡ್ತಾ ಏನು ಯಾವುದೇ ಆಗೇ ಇಲ್ಲ ಅಂತೇಳಿ ಪ್ರಿಯಾಂಕ್ ಅವರಂತೂ ಸ್ಪಷ್ಟವಾಗಿ ಹೇಳ್ತಾ ಇದ್ರು, ನಾವು FSL ರಿಪೋರ್ಟನ್ನು ತರಿಸ್ಕೊಂಡಿದ್ದೀವಿ ಖಾಸಗಿಯಾಗಿ, ಏನು ಅದರಲ್ಲಿ ಹುರುಳಿಲ್ಲ ಅನ್ನೋಂಥ ಮಾತನ್ನು ನೇರವಾಗಿ ಆವತ್ತಿನ ದಿನನೇ ಹೇಳ್ತಾ ಇದ್ರು. ಈಗೇನು ಹೇಳ್ತಾರೆ ಅವರೆಲ್ಲ, ಗೃಹ ಸಚಿವರು ಇವತ್ತು ಆಡಿರೋ ಮಾತಿದ್ ನೋಡಿದ್ರೆ ಅರೆಸ್ಟ್ ಆಗಿದೆಯಾ ಅಂತ ಮಾತನ್ನು ನಮ್ಮ ಹತ್ರ ಕೇಳ್ತಾರಂದ್ರೆ ತಮಾಷೆಗೆ ಹೇಳಿದ್ರು, ವ್ಯಂಗ್ಯವಾಗಿ ಹೇಳಿದ್ರು, ಅಥವಾ ಅವರು ಅಂತಹ ಜವಾಬ್ದಾರಿಯುತ ಸ್ಥಾನದಲ್ಲಿ ಇಂತಹ ಗಂಭೀರ ಪರಿಸ್ಥಿತಿ, ಗಂಭೀರ ವಿಚಾರ ಇರುವಂಥ ಸಂದರ್ಭದಲ್ಲಿ ಈ ರೀತಿ ಪ್ರಶ್ನೆ ಮಾಡ್ತಾರೆ ಅಂದರೆ ಒಂದು ಕ್ಷಣವೂ ಕೂಡ ಅವರು ಆ ಸ್ಥಾನದಲ್ಲಿ ಇರಲಿಕ್ಕೆ ಅರ್ಹರೇ ಅಲ್ಲ. ಯಾಕಂದರೆ ಗೃಹ ಇಲಾಖೆಯಲ್ಲಿ ನಡೆಯುವಂಥ ಪ್ರತಿಯೊಂದು ಇಂಚಿಂಚು ಮಾಹಿತಿಯು ಅವರಿಗೆ ಇರಲೇಬೇಕಾಗತ್ತೆ. ಇಂಥ ದೊಡ್ಡ ಪ್ರಕರಣದಲ್ಲಿ ಅರೆಸ್ಟ್ ಮಾಡಿದಾರೆ ಅಂತ ಕೇಳಿದ್ರೆ ನಮ್ಮನ್ನೇ ಕೇಳ್ತಾರೆ ಅಂದರೆ, ಪ್ರಶ್ನೆ ಮಾಡ್ತಾರೆ ಅಂದರೆ ಅವ್ರಿಗೇನು ಗೊತ್ತೇ ಇಲ್ಲ ಅಂತಾಯ್ತು. ಹಾಗಿದ್ರೆ ಇಲಾಖೆ ಅದರ ಪಾಡಿಗೆ ಅದು ನಡೀತಾ ಇದೆ, ಇವರು ನೆಪ ಮಾತ್ರಕ್ಕೆ ಸಚಿವರಾಗಿದ್ದಾರೆ. ಹಾಗಿದ್ರೆ ಇದನ್ನೆಲ್ಲವನ್ನ ಗೃಹ ಸಚಿವರೇ ಮಾತಾಡ್ತಾ ಅವರೇ ಸ್ಪಷ್ಟಪಡಿಸಬೇಕು, ಅಥವಾ ಮುಖ್ಯಮಂತ್ರಿಗಳು ಈ ವಿಚಾರದಲ್ಲಿ ಕಠಿಣ ನಿರ್ಧಾರವನ್ನು ತೆಗೆದುಕೊಳ್ಬೇಕಾಗತ್ತೆ. ಇಂತಹ ಗಂಭೀರ ಪ್ರಕರಣ, ದೇಶ ವಿರೋಧಿ ಘೋಷಣೆ ಕೂಗಿದಂಥ ಪ್ರಕರಣದಲ್ಲಿ ಮೂವರನ್ನು ಅರೆಸ್ಟ್ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ, ಮಾಡಿರುವಂಥ ಸಂದರ್ಭದಲ್ಲಿ, ಪೊಲೀಸರು ಅದನ್ನು ಸ್ಪಷ್ಟಪಡಿಸಿದಂಥ ಸಂದರ್ಭದಲ್ಲಿ ಗೃಹ ಸಚಿವರಾದವರು ನಮಗೆ ಪ್ರಶ್ನೆ ಮಾಡ್ತಾರೆ ಅಂತಂದರೆ ಅವರ ಜವಾಬ್ದಾರಿ ಏನು? ಹಾಗಿದ್ರೆ ಅವರು ಆ ಸ್ಥಾನದಲ್ಲಿ ಇರೋದಕ್ಕೆ ಅರ್ಹರ ಅಲ್ವಾ ಅನ್ನೋದನ್ನು ಕನ್ನಡಿ ಮುಂದೆ ನಿಂತು ಅವರೇ ಪ್ರಶ್ನೆ ಮಾಡ್ಕೋಬೇಕಾಗತ್ತೆ. ಅಂತಹ ಪರಿಸ್ಥಿತಿ ಅವತ್ತಿನ ದಿನ ನಮ್ಮ ಸಂಸ್ಥೆಯ ಪ್ರತಿನಿಧಿ ರಾಚಪ್ಪ ಸುತ್ತೂರು ಹೋಗಿ ಪ್ರಶ್ನೆ ಮಾಡ್ತಾರೆ ನಾಸೀರ್ ಹುಸೇನ್ ಅವರಿಗೆ, ಈ ರೀತಿ ಘೋಷಣೆ ಕೂಗಿದ್ದಾರೆ ಅಂತೇಳಿ. ಅಂತಹ ಸಂದರ್ಭದಲ್ಲಿ ಅವರು ಸ್ಪಷ್ಟವಾಗಿ ಹೇಳಬೇಕಾಗಿತ್ತು, ಪರಿಶೀಲಿಸ್ತೀವಿ, ತಿಳ್ಕೊಳ್ತೀವಿ ಅಂತೇಳಿ. ಆ ಮಾತನ್ನು ಅವ್ರು ಹೇಳಿಲ್ಲ. ಹೋಗಯ್ಯ ಹೋಗು ಅನ್ನೋ ಏಕವಚನ ಪದವನ್ನು ಬಳಕೆ ಮಾಡಿದ್ರು. ಅವರೆಲ್ಲ ಎಲ್ಲೋದ್ರು ಇವತ್ತು? ಮಾತಾಡ್ಬೇಕಲ್ವ ಈಗ ಅವರೆಲ್ಲರೂ ಕೂಡ. ಮಾಧ್ಯಮದ ಮೇಲೆ ಗೂಬೆ ಕೂರಿಸೋದು ಕೇವಲ ಕಾಂಗ್ರೆಸ್ ಇವತ್ತು ನಮ್ಮ ಕಣ್ಣೆದುರುಗಡೆ ಕಾಣ್ತಾ ಇದೆ, ಕಾಂಗ್ರೆಸ್ ಅಂತ ಮಾತ್ರ ಅಲ್ಲ. ಬಹುತೇಕ ಸಂದರ್ಭದಲ್ಲಿ ಅವರು ಆಡಿರುವಂಥ ಮಾತನ್ನು ನಾವು ಪ್ರಸಾರ ಮಾಡಿದಾಗ ಖುಷಿಯಿಂದಿರ್ತಾರೆ. ಒಂದು ವೇಳೆ ಅವರಿಗೇನಾದರೂ ಅದರಿಂದ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆಯಿತು ಅಂದರೆ ಮಾಧ್ಯಮದವರು ತಮ್ಮ ಹೇಳಿಕೆಯನ್ನು ತಿರುಚಿದ್ದಾರೆ ಅನ್ನುವಂಥ ಮಾತನ್ನೇ ಹೇಳ್ತಾರೆ. ಈ ಎದುರಲ್ಲಂತೂ ರಾಜಕಾರಣಿಗಳು ಹೇಳಿರೋ ಮಾತಲ್ಲ ಇದು, ಹಿಂದ್ಗಡೆಯಲ್ಲಿ ಬೇರೆ ಯಾರೋ ಕೂಗಿರೋ ಮಾತು. ಹಾಗಾಗಿ ನೇರವಾಗಿ ಮೀಡಿಯಾದ ಮೇಲೆ ಆರೋಪವನ್ನು ಮಾಡಿದರು. ಇದೆಲ್ಲವೂ ಕೂಡ ಮಾಧ್ಯಮದ ಸೃಷ್ಟಿ, ಇದರಲ್ಲಿ ಯಾವುದೇ ಹುರುಳಿಲ್ಲ, ಇಂಥ ಮಾತನ್ನೇ ಆಡ್ತಾ ಇದ್ರು. ಈಗೇನು ಹೇಳ್ತಾರೆ, FSL report ಬಂದಾಗಲೂ, ಬೆಳಿಗ್ಗೆ ಇವತ್ತು ಬಂದಂಥ ಸಂದರ್ಭದಲ್ಲೂ ಸಹಿತ, ಖಾಸಗಿ ಒಂದು ರಿಪೋರ್ಟ್ ಬಂದಾಗಲೂ ಸಹಿತ ಅದನ್ನೂ ಕೂಡ ಇವರು ನಂಬಲಿಕ್ಕೆ ರೆಡಿ ಇರಲಿಲ್ಲ. ಗೃಹ ಇಲಾಖೆಯಲ್ಲಿ ಪೊಲೀಸ್, ಗೃಹ ಇಲಾಖೆ ಅಂತಂದರೆ ಗೃಹ ಸಚಿವರನ್ನೂ ಸೇರಿದಾಗ ಹೇಳ್ಕೊಂಡಂಗಾಗತ್ತೆ. ಪೊಲೀಸರು ಇದನ್ನು ಸ್ಪಷ್ಟಪಡಿಸಿದ ನಂತರದಲ್ಲಿ ಇವರೆಲ್ಲರೂ ಕೂಡ ಕಕ್ಕಾಬಿಕ್ಕಿ ಆಗಿದ್ದಾರೆ. ಇದನ್ನೀಗ BJPಗೆ ಪ್ರಬಲ ಅಸ್ತ್ರ ಆಗಬಹುದು, ಅದೇನೇ ಇರ್ಬೋದು. ಆದರೆ ಘಟನೆ ನಡೆದ ನಂತರದಲ್ಲಿ ಮಾಧ್ಯಮದವರು ಹಾಕಿರುವಂಥ ಎಫರ್ಟ್ ಇದೆಯಲ್ಲ, ಮಾಧ್ಯಮದವರು ಇದನ್ನು ಪದೇ ಪದೇ ಸ್ಪಷ್ಟವಾಗಿ ತೋರಿಸಿರುವಂಥದ್ದು, ಖಾಸಗಿ FSL ರಿಪೋರ್ಟನ್ನು ತಂದು ತೋರಿಸಿರುವಂಥದ್ದು, ಇದೆಲ್ಲ ಮಾಡಿದ ನಂತರದಲ್ಲಿ ರಾಜ್ಯ ಸರ್ಕಾರಕ್ಕೆ ಇದು ದೊಡ್ಡ ಹಿನ್ನಡೆ ಆಗಿದೆ. ಸತ್ಯವನ್ನು ಒಪ್ಕೊಳ್ಳೇಬೇಕಾದಂಥ ಪರಿಸ್ಥಿತಿ ಈಗ ಬಂದಿದೆ. ವಿಶ್ವನಾಥ್.
ಧನ್ಯವಾದ ಹೆಬ್ಬಾರ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಒಟ್ಟಾರೆಯಾಗಿ ನಮ್ಮ ಪ್ರತಿನಿಧಿ ಹೇಳ್ತಾ ಇದ್ರು, ಇಲ್ಲಿ ಸ್ಪಷ್ಟವಾಗಿ ಒಂದು ಗೊತ್ತಾಗ್ತಾ ಇರುವಂಥದ್ದು, ಇಷ್ಟು ದಿನ CM ಸಿದ್ದರಾಮಯ್ಯನವರನ್ನ ಒಬ್ಬರನ್ನ ಬಿಟ್ಟರೆ ಎಲ್ಲಾ ಸಚಿವರು ಕೂಡ ಈ ಒಂದು ಪ್ರಕರಣವನ್ನ ನಾವು ವರದಿ ಬಂದ ಮೇಲೆ ಮಾತನಾಡ್ತೀವಿ. ಅದರಲ್ಲೂ ಕೂಡ ಪ್ರಿಯಾಂಕ್ ಖರ್ಗೆ ಅವರು ಹೇಳ್ತಾರೆ, ನಾವು ಖಾಸಗಿ ವರದಿ ತರಿಸ್ಕೊಂಡಿದ್ದೀವಿ, ಅದರಲ್ಲಿ ಏನೂ ಗೊತ್ತಾಗ್ತಾ ಇಲ್ಲ, ಆ ರೀತಿ ಕೂಗೇ ಇಲ್ಲ ಅಂತ. ಈಗ ಹೇಳ್ತಾರೆ, ಗೃಹ ಸಚಿವರಾಗಿ ಈ ರೀತಿಯಾದಂತಹ ಹೇಳಿಕೆಯನ್ನು ಕೊಡುವಂಥದ್ದು ಎಷ್ಟು ಸರಿ ಅಂತ ಅವರೇ ಯೋಚನೆ ಮಾಡಬೇಕು. ಯಾಕಂತಂದ್ರೆ ಎಲ್ಲಾದ್ರೂ 2 ಗಂಟೆ ನಾನು ತಪ್ಸ್ಕೊಂಡು ಹೋಗಿದ್ನಾ ಅನ್ನೋ ಒಂದು ಮರುಪ್ರಶ್ನೆಯನ್ನ ಮಾಡ್ತಾರೆ. ಬಂಧನ ಮಾಡಿರುವಂಥದ್ದು vidhansoudha ದಲ್ಲಿ ಕೂಗಿರುವಂತಹ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಏನಿದೆಯಲ್ಲ, ಆ ಪ್ರಕರಣದ ಆರೋಪಿಗಳನ್ನ, ದೇಶದ್ರೋಹಿಗಳನ್ನ, ನಿಮಗೆ ಈ ಬಗ್ಗೆ ಮಾಹಿತಿ ಇಲ್ಲ ಅಂತಂದ್ರೆ ಗೃಹ ಸಚಿವರೇ ನೀವು ಸುಳ್ಳು ಹೇಳಿದಿರಿ ಅಂತ ಪಕ್ಕ ಕನ್ಫರ್ಮ್ ಆಗ್ತಾ ಇದೆ. ನಿಮಗೆಲ್ಲ ಮಾಹಿತಿನೂ ಇರುತ್ತೆ, ಬಟ್ ಮಾಧ್ಯಮಗಳು ಪ್ರಶ್ನೆ ಕೇಳಿದಾಗ ಅದಕ್ಕೆ ಉತ್ತರ ಕೊಡೋದಕ್ಕೆ ನಿಮಗೆ ಕಷ್ಟ ಆಗಿರ್ಬೋದು, ಅದಕ್ಕೆ ನಮಗೆ ಮರು ಪ್ರಶ್ನೆಯನ್ನು ಕೇಳಿದ್ದೀರಿ. ಇನ್ನು ಈ ಒಂದು ಪ್ರಕರಣ ಒಂದು ಕಡೆ ಆದರೆ ಮತ್ತೊಂದು ಕಡೆ ಈ ನಾಸೀರ್ ಹುಸೇನ್ ಅವರು ಈಗ ಎಲ್ಲೂ ಹೋದ್ರು? ರಾಜ್ಯಸಭಾ ಸದಸ್ಯ ಸ್ಥಾನಕ್ಕೆ ಅವರು ರಾಜೀನಾಮೆಯನ್ನು ಕೊಡಬೇಕು. ಯಾಕಂದ್ರೆ ನಿಮ್ಮ ಜೊತೆ ಇರುವಂತವರೇ ಕೂಗಿರುವಂಥದ್ದು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗನ್ನ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಪ್ರಶ್ನೆ ಮಾಡಿದ್ರೆ ಅವ್ರ ಮೇಲೆ ನೀವು ಏಕವಚನದಲ್ಲಿ ಹೋಗಯ್ಯ ಹೋಗುವಂತೆ. ಇವಾಗ ನೀವೆಲ್ಲಿ ಹೋಗಿದ್ದೀರಾ ಸ್ವಾಮಿ? ಸದ್ಯಕ್ಕೆ ಪ್ರಕರಣದಲ್ಲಿ ಏನು ಬಂಧನ ಆಗಿದಾರಲ್ಲ ಇವರೆಲ್ಲರೂ ಕೂಡ ನಿಮ್ಮ ಪಕ್ಕದಲ್ಲೇ ನಿಂತ್ಕೊಂಡು ಘೋಷಣೆಯನ್ನು ಕೂಗಿರುವಂಥದ್ದು. ಇದನ್ನ ಪ್ರಶ್ನೆ ಮಾಡಿದಾಗ ಕೆಂಡ ಕಾರಿದ್ರಿ ನೀವು. ಸದ್ಯಕ್ಕೆ ನೀವೆಲ್ಲಿ ಹೋದ್ರಿ ಈಗ?
ಪ್ರಕರಣ ತನಿಖೆ ಮುಂದುವರಿತಾ ಇದೆ. ಈ ಆರೋಪಿಗಳಿಗೆ ಏನಿದೆಯಲ್ಲ ತಕ್ಕ ಶಿಕ್ಷೆ ಆಗೇ ಆಗುತ್ತೆ. ನಮ್ಮ ಪೊಲೀಸರು ತುಂಬ ಪ್ರಬಲರಿದ್ದಾರೆ. ಹೀಗಾಗಿ FSL ವರದಿ ಬಂದ ತಕ್ಷಣವೇ ಇವ್ರನ್ನೆಲ್ಲರನ್ನೂ ಕೂಡ ಈಗ ಬಂಧನ ಮಾಡಿ ವಿಚಾರಣೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಬನ್ನಿ, ಡಾಕ್ಟರ್ ಜಿ ಪರಮೇಶ್ವರ್ ಅವರು ತುಮಕೂರಿನಲ್ಲಿ ಮಾತಾಡಿದ್ದಾರೆ. ಗೃಹ ಸಚಿವರು ಏನು ಮಾತನಾಡಿದ್ದಾರೆ ನೋಡ್ಕೊಂಬರೋಣ.
ಮಾಡ್ತಾ ಇದ್ರು, ಆಯಿತಾ? ಈಗ ಅವರಿಗೆ ನಾವು ಏನೇನು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದು ಆ ಪ್ರಕಾರ ಅವರು ಕ್ರಮ ಮಾಡಿರ್ತಾರೆ. ಏನೋ ನಿಮಗೆ ಫ್ರೀಡಮ್ ಕೊಟ್ಟಿದ್ದೀವಪ್ಪ, ನೀವೆಲ್ಲ ವೆರಿಫೈ ಮಾಡಿ ಅಂತ. ನಾನು ಈಗ ಬೆಂಗಳೂರಿಗೆ ಹೋಗ್ತೀನಿ. ಈಗ ಹೋಗಿ ಫೋನ್ ಹೋಗುವಾಗಲೇ ಫೋನಲ್ಲೇ ಮಾತಾಡ್ತೀನಿ. ಒಂದು ವೇಳೆ ಅದು ಇದು ಆಯಿತು ಅಂತಂದರೆ, ಮಾಡಿದ್ದಾರೆ ಅಂದರೆ, ಕನ್ಫರ್ಮ್ ಆದರೆ ಅದನ್ನು ಕನ್ಫರ್ಮ್ ನಾನು ಮಾಡ್ತೀನಿ. ನಾನು ಹೆಂಗೆ ಮುಚ್ಚಿಡೋಕ್ಕಾಗತ್ತೆ? ನಾನು ಕನ್ಫರ್ಮ್ ಮಾಡ್ತೀನಿ. ಆಮೇಲೆ ಅದರ ಪ್ರಿರಿಕ್ವಿಸಿಟ್ಸ್ ಏನಿದೆ ಅಂದರೆ, ರಿಪೋರ್ಟು ಅಂತಿಮವಾಗಿ ರಿಪೋರ್ಟ್ ಬಂದಿದೆ, ಅದರ ಆಧಾರದ ಮೇಲೆ ಅವ್ರು ಕ್ರಮ ತೊಗೊಂಡಿದ್ದಾರೆ. ಇದೆಲ್ಲ ನಾನು ಆಮೇಲೆ ಹೇಳಬೇಕಲ್ವಾ, ಹೇಳ್ತೀನಿ. ತನಿಖೆ ಮಾಡ್ತಾ ಇದ್ದರು, ಆಯಿತಾ? ಈಗ ಅವರಿಗೆ ನಾವು ಏನೇನು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದು ಆ ಪ್ರಕಾರ ಅವರು ಕ್ರಮ ಮಾಡಿರ್ತಾರೆ. ಏನೋ ನಿಮಗೆ ಫ್ರೀಡಮ್ ಕೊಟ್ಟಿದ್ದೀವಪ್ಪ, ನೀವೆಲ್ಲ ವೆರಿಫೈ ಮಾಡಿ ಅಂತ. ನಾನು ಈಗ ಬೆಂಗಳೂರಿಗೆ ಹೋಗ್ತೀನಿ. ಈಗ ಹೋಗಿ ಫೋನ್ ಹೋಗುವಾಗಲೇ ಫೋನಲ್ಲೇ ಮಾತಾಡ್ತೀನಿ. ಒಂದು ವೇಳೆ ಅದು ಇದು ಆಯಿತು ಅಂತಂದರೆ, ಮಾಡಿದ್ದಾರೆ ಅಂದರೆ, ಕನ್ಫರ್ಮ್ ಆದರೆ ಅದನ್ನು ಕನ್ಫರ್ಮ್ ನಾನು ಮಾಡ್ತೀನಿ. ನಾನು ಹೆಂಗೆ ಮುಚ್ಚಿಡೋಕ್ಕಾಗತ್ತೆ? ನಾನು ಕನ್ಫರ್ಮ್ ಮಾಡ್ತೀನಿ. ಆಮೇಲೆ ಅದರ ಪ್ರಿರಿಕ್ವಿಸಿಟ್ಸ್ ಏನಿದೆ ಅಂದರೆ, ರಿಪೋರ್ಟು ಅಂತಿಮವಾಗಿ ರಿಪೋರ್ಟ್ ಬಂದಿದೆ, ಅದರ ಆಧಾರದ ಮೇಲೆ ಅವರು ಕ್ರಮ ತೊಗೊಂಡಿದ್ದಾರೆ. ಇದೆಲ್ಲ ನಾನು ಆಮೇಲೆ ಹೇಳಬೇಕಲ್ವ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.